ಧೈರ್ಯದಿಂದ ದಿಟ್ಟವಾಗಿ, ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ ಬಾಬಾ ಸಾಹೇಬ್ ನ್ಯೂಸ್.
ನಮ್ಮ ಸುದ್ದಿವಾಹಿನಿಯ ನಿರ್ದೇಶಕರು ಹಾಗೂ ಸಹ ನಿರ್ದೇಶಕರಿಗೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ರಾಜ್ಯ ಕಾರ್ಯಕಾರಿಣಿ ಸಮಿತಿಗೆ ಆದೇಶ ಪತ್ರ ನೀಡಿ ಬರಮಾಡಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಹಾವೇರಿ ಜಿಲ್ಲೆ ಸವಣೂರಿಗೆ ಆಗಮಿಸಿ ನಮ್ಮ ಬಾಬಾ ಸಾಹೇಬ್ ಸುದ್ದಿವಾಹಿನಿಯ ಎಂಡಿಯವರಾದ ಸಂದೀಪ್ ಬಾಬನಿ ಇವರಿಗೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿಗೆ ಆದೇಶ ಪತ್ರವನ್ನು ನೀಡಿದರು. ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ನಮ್ಮ ಸುದ್ದಿವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಸುದ್ದಿವಾಹಿನಿಯ ಸಹ ನಿರ್ದೇಶಕರಾದ ಅಬ್ದುಲ್ ಮುನಫ್ ಗೌಡ್ಗೇರಿ ಇವರು ರಾಜ್ಯಾಧ್ಯಕ್ಷರಿಗೆ ಸನ್ಮಾನ ನೆರವೇರಿಸಿದರು. ಹಾಗೂ ಹಾನಗಲ್ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಸುಣಗಾರ್ ಇವರಿಗೆ ಆದೇಶ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಜನತಾ ಟಿವಿ ಜಿಲ್ಲಾ ವರದಿಗಾರರು ನಾಗರಾಜ್ ಹೊನ್ನಳ್ಳಿ, ಮಹಾಯುದ್ಧ ಸುದ್ದಿವಾಹಿನಿಯ ಜಿಲ್ಲಾ ವರದಿಗಾರರು ಅಂಜಲಿ ಮೇಡಂ, ಪಿಎಸ್ಆರ್ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ಭ್ರಷ್ಟಾಚಾರ ವಿರೋಧಿ ವಿಭಾಗ ಜಿಲ್ಲಾ ಉಪಾಧ್ಯಕ್ಷರಾದ ರಾಜು ಗಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಮಧುರ್ಕರ್, ಸವಣೂರು ತಾಲೂಕು ಅಧ್ಯಕ್ಷರಾದ ರಾಜು ಮುರುಗಪ್ಪನವರ್, ಉಪಾಧ್ಯಕ್ಷರಾದ ನಾಗರಾಜ್ ಬಂಕಾಪುರ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಹಾನಗಲ್ ಹನುಮಂತಪ್ಪ ಕೋಣನ್ಕೊಪ್ಪ, ಬಾಲು ರಾಯ್ಕರ್ ಯೂಟ್ಯೂಬರ್ ಹಾನಗಲ್ ಹಾಗೂ ಇತರರು ಕಾರ್ಯಕ್ರಮಕ್ಕೆ ಹಾಜರಿದ್ದರು.
ಧೈರ್ಯದಿಂದ ದಿಟ್ಟವಾಗಿ, ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ ಬಾಬಾ ಸಾಹೇಬ್ ನ್ಯೂಸ್.